ಕಂದಾಯ ಸಚಿವ ಕೃಷ್ಣ ಭೈರೇಗೌಡ ವಿಕಾಸಸೌಧದಲ್ಲಿಂದು ಎಲ್ಲ ಜಿಲ್ಲಾಧಿಕಾರಿಗಳ ಸಭೆ ನಡೆಸಿ ಕುಡಿಯುವ ನೀರಿನ ಸಮಸ್ಯೆ, ಕಂದಾಯ ಇಲಾಖೆಯ ವಿವಿಧ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಸುದ್ದಿಗೋಷ್ಠಿಯಲ್ಲಿ ಸಚಿವರು, ರಾಜ್ಯದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಖಾಸಗಿ ಕೊಳವೆ ಬಾವಿಗಳನ್ನು ಬಾಡಿಗೆ ಪಡೆದುಕೊಂಡು ನೀರು ಪೂರೈಸಲಾಗುತ್ತಿದೆ. ಟ್ಯಾಂಕರ್ಗಳನ್ನು ಸಹ ಬಳಸಿಕೊಳ್ಳಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಏಳು ಸಾವಿರದ ಮುನ್ನೂರ ಎಪ್ಪತ್ತೇಳು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆಯಾಗಬಹುದೆಂಬ ಅಂದಾಜಿದೆ. ಅದಕ್ಕಾಗಿ ಏಳು ಸಾವಿರದ ಎಂಬತ್ತು ಬೋರ್ವೆಲ್ಗಳನ್ನು ಗುರುತಿಸಲಾಗಿದ್ದು, ಮೂರು ಸಾವಿರದ ಐವತ್ತೇಳು ಕೊಳವೆ ಬಾವಿ ಮಾಲೀಕರೊಂದಿಗೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ ಎಂದರು. ನವೆಂಬರ್ ನಂತರ ನೀರು ಪೂರೈಕೆಯ ಬಿಲ್ಗಳನ್ನು ಹದಿನೈದು ದಿನಗಳಿಗೊಮ್ಮೆ ಪಾವತಿಸಲು ಸೂಚಿಸಲಾಗಿದೆ. ಕಂದಾಯ ಇಲಾಖೆ ಭೂ ಸರ್ವೆ, ಪೋಡಿ ಮತ್ತು ದರಖಾಸ್ತು ಸೇವೆಗಳನ್ನು ತ್ವರಿತವಾಗಿ ಒದಗಿಸಲು ಆದ್ಯತೆ ನೀಡುತ್ತಿದೆ. ಎಲ್ಲ ಜಿಲ್ಲೆಗಳಿಗೆ ಒಂಬೈನೂರ ತೊಂಬತ್ತೊಂದು ಪರವಾನಗಿ ಸರ್ವೇಯರ್ಗಳನ್ನು ನಿಯೋಜಿಸಲಾಗುತ್ತಿದ್ದು, ಮುನ್ನೂರ ಅರವತ್ನಾಲ್ಕು ಸರ್ಕಾರಿ ಖಾಯಂ ಸರ್ವೇಯರ್ಗಳು, ಇಪ್ಪತ್ತೇಳು ಎಡಿಎಲ್ಆರ್ಗಳ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಲಾಗಿದ್ದು, ಶೀಘ್ರವೇ ಕೆಪಿಎಸ್ಸಿಯಿಂದ ಅರ್ಜಿಯನ್ನು ಆಹ್ವಾನಿಸಲಾಗುವುದು ಎಂದರು. ಒಂದು ಸಾವಿರ ಗ್ರಾಮ ಲೆಕ್ಕಿಗರ ನೇಮಕಾತಿಗೆ ಪರೀಕ್ಷಾ ಪ್ರಾಧಿಕಾರ ಪ್ರಕ್ರಿಯೆ ಆರಂಭಿಸಲಿದೆ ಎಂದು ಹೇಳಿದರು. ರಾಜ್ಯದಲ್ಲಿ ಮೂರು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ಪಹಣಿ ಹೊಂದಿದ ಜನರಿದ್ದಾರೆ. ಅದರಲ್ಲಿ ಪರಿವರ್ತನೆಯಾಗಿರುವವರನ್ನು ಹೊರತುಪಡಿಸಿದರೆ ಎರಡು ಪಾಯಿಂಟ್ ಮೂರು ಸೊನ್ನೆ ಕೋಟಿ ಬಾಕಿ ಉಳಿದಿದ್ದಾರೆ. ಆಸ್ತಿ ಪತ್ರಗಳ ನಕಲು ತಪ್ಪಿಸಲು ಮತ್ತು ಆನ್ಲೈನ್ ನೋಂದಣಿಗೆ ಸಹಾಯವಾಗುವಂತೆ ಪಹಣಿಗಳಿಗೆ ಆಧಾರ್ ಜೋಡಣೆ ಮಾಡಲಾಗುತ್ತಿದೆ. ಎಂಟು ಲಕ್ಷದ ಎಂಬತ್ತು ಸಾವಿರ ಎಕರೆ ಕೃಷಿ ಭೂಮಿಯ ಹದಿನೈದು ಲಕ್ಷ ಮಾಲೀಕರ ಪಹಣಿಗಳಿಗೆ ಆಧಾರ್ ಜೋಡಿಸಲಾಗಿದೆ ಎಂದು ತಿಳಿಸಿದರು.
ಎಂಟು ಗ್ರಾಮ ಅಂತ ತಗೊಂಡ್ರೆ ನಾನೂರ ತೊಂಬತ್ತೆಂಟು ಗ್ರಾಮದಲ್ಲಿ ಮುನ್ನೂರ ಎಂಬತ್ತೆರಡು ಗ್ರಾಮದಲ್ಲಿ ಪ್ರೈವೇಟ್ ಬೋರ್ವೆಲ್ ತಗೊಂಡು ಕೊಡ್ತಾ ಇದ್ದೀವಿ. ಸೊ ಇದಕ್ಕಿಂತ ಸಾಧ್ಯ ಸಾಧ್ಯತೆಯ ಸಾಕ್ಷಿ ಇನ್ನೇನ್ ಬೇಕು? ನಾವು ಟ್ಯಾಂಕರ್ ಮೇಲೆ ಇರೋದು ನೂರ ಹದಿನಾರೇ ಊರು, ಇನ್ನು ಮುನ್ನೂರ ಎಂಬತ್ತೆರಡು ಊರು ಪ್ರೈವೇಟ್ ಬೋರ್ವೆಲ್ನ ಬಾಡಿಗೆ ತಗೊಂಡು ಕೊಡ್ತಾ ಇದ್ವಿ. ಸಾಧ್ಯ ಅನ್ನೋದಕ್ಕೆ ನಿಮ್ಗೆ ಮನವರಿಕೆ ಮಾಡ್ಲಿಕ್ಕೆ, ಯಾಕಂದ್ರೆ ಎಲ್ಲ.
ಔಟರ್ ಏರಿಯಾದಲ್ಲಿ ಜಾಸ್ತಿ ಇದೆ. ಅದಕ್ಕೆ ನಮ್ಮ ಕಡೆಯಿಂದಾನು ಕೂಡ ಬಿಬಿಎಂಪಿಗೆ ಹಣ ಒದಗಿಸ್ಕೊಡ್ತೇವೆ.